ವೀಕ್ಷಕರಿಗೆಲ್ಲರಿಗೂ ನಮಸ್ಕಾರ. ನಾನು ಸ್ವಾದ ಸರೋವರದಿಂದ ಈ ದಿವಸ ನಾನು ಗೋರಿಕಾಯಲ್ಲಿ ಬರೋಡ ಪಲ್ಯ ಅಂತ ಮಾಡ್ತಾ ಇದ್ದೀನಿ. ಅದನ್ನು ತೋರಿಸ್ತೀನಿ ನೋಡಿ. ಅದಕ್ಕೆ ಒಂದಾದ್ಮೇಲೆ ಒಂದು ಪದಾರ್ಥನ ಹಾಕ್ತೀನಿ. ಇವಾಗ ಎಣ್ಣೆ ಇಟ್ಟಿದ್ದೀನಿ, ಒಂದು 3 ಸ್ಪೂನ್ ಎಣ್ಣೆ, ಸನ್ ಪ್ಯೂರ್ ಎಣ್ಣೆ, ನೀವು ಯಾವ್ದು ಬಳಸ್ತಿರೋ ಅದು. ಅದಕ್ಕೆ ಸಾಸಿವೆ ಒಗ್ಗರಣೆ ಮಾಡ್ತಾ ಇದ್ದೀನಿ. ಆಯ್ತು, ಇವಾಗ ಗೋರಿಕಾಯಿ ಹಾಕ್ತೀನಿ. ಗೋರಿಕಾಯಿ ಒಂದು 1/4 kg ಇದೆ, 250 ಗ್ರಾಮ್ ಇದೆ. ಇವಾಗ ಹುರಿದಾಯ್ತು ಗೋರಿಕಾಯಿನ. ಇವಾಗ ನೀರು ಹಾಕ್ತಾ ಇದ್ದೀನಿ ಬೇಯಕ್ಕೆ. ಅದು ನೆನೆಯೋ ಅಷ್ಟು ನೀರು, ತರಕಾರಿ ಮುಳುಗೋ ಅಷ್ಟು ನೀರು ಹಾಕಿ, ಉಪ್ಪು ಹಾಕಿ, ಉಪ್ಪು ಕೈನಲ್ಲಿ ಹಾಕೋ ಅಭ್ಯಾಸ ಆದ್ರಿಂದ ಕೈನಲ್ಲೇ ಹಾಕ್ತಾ ಇದ್ದೀನಿ. ಒಂಚೂರು ಬೆಲ್ಲ, ಇದು ಕಹಿ ಇರೋದ್ರಿಂದ ಬೇಡ ಅಂದ್ರೆ ಸ್ಕಿಪ್ ಮಾಡ್ಬೋದು. ಇದನ್ನ ಹಾಕಿ ಇವಾಗ ಮುಚ್ಚಿಟ್ಬಿಡೋದು. ಇದಾದ್ಮೇಲೆ ಇದಕ್ಕೆ ಸ್ವಲ್ಪ ಕಡಲೆಬೇಳೆ ಒಂದು ಅರ್ಧ ಗಂಟೆ ಮುಂಚೆ ನೆನೆಸಿಟ್ಕೊಂಡಿದ್ದೀನಿ. ಸ್ವಲ್ಪ ಉಗುರಿಳಿಬೇಕು, ಈ ಥರ ಒಂದೆರಡು ಹಾಕ್ಬೇಕು ಕಡಲೆಬೇಳೆ, ಒಂದು ಸ್ವಲ್ಪ ತೆಂಗಿನಕಾಯಿ, ಒಂದು 3 ಮೆಣಸಿನ್ಕಾಯಿ, ಒಂದು ಸ್ವಲ್ಪ ಅರಿಶಿನ, ಒಂಚೂರು ಇಂಗು. ಇದಿಷ್ಟನ್ನು ಮಿಕ್ಸಿನಲ್ಲಿ ಕ್ಲೀನಾಗಿ ರುಬ್ಬಿಟ್ಟು ನುಣ್ಣಕ್ಕೆ ಅದನ್ನು ಇದಕ್ಕೆ ಹಾಕ್ಬಿಟ್ಟು ಬಾಡಿಸ್ಬಿಟ್ರೆ ಅದಕ್ಕೆ ಬರೋಡ ಪಲ್ಯ ಆಯಿತು ಅಷ್ಟೇನೆ. ಕಡಲೆಬೇಳೆ ಒಂದು ಅರ್ಧ ಗಂಟೆ ಮುಂಚೆ ನೆನೆಸ್ಬೇಕು. ಕಡಲೆಬೇಳೆ ತೊಳೆದ್ಬಿಟ್ಟು ನೆನೆಸಿಟ್ಕೋಬೇಕು. ಇದು ಮೆಣಸಿನ್ಕಾಯಿ, ಒಂಚೂರು ಇಂಗು, ಸಾಫ್ಟ್ ಇಂಗು ತಗೊಂಡಿದ್ದೀನಿ, ಒಂದು ಸ್ವಲ್ಪ ಅರಿಶಿನ, ಒಂದು ಸ್ವಲ್ಪ ತೆಂಗಿನಕಾಯಿ. ಇವಾಗ ಕಡಲೆಬೇಳೆ ಎಲ್ಲ ತೋರಿಸಿದ್ನಲ್ಲ, ತೆಂಗಿನಕಾಯಿ, 3 ಮೆಣಸಿನ್ಕಾಯಿ, ಇಂಗು, ಸಾಸಿವೆ, ಅರಿಶಿನ ಅಷ್ಟನ್ನು ಗಟ್ಟಿ ಚಟ್ನಿ ಥರ ರುಬ್ಕೊಂಡು ಇದಕ್ಕೆ ಹಾಕಿ ಮಿಕ್ಸ್ ಮಾಡಿದ್ರೆ ಆಯ್ತು. ಒಂದು 20 ನಿಮಿಷದಲ್ಲಿ ಪಲ್ಯ ಆಗೋಗುತ್ತೆ, ಬರೋಡ ಪಲ್ಯ. ಇದಕ್ಕೆ ಒಂಚೂರು ನೀರು ಹಾಕೊಂಡು ಮಿಕ್ಸಿ ಜಾರ್ಗೆ ಇದಕ್ಕೆ ಹಾಕ್ಬಿಡೋದು.
ಇದನ್ನೆಲ್ಲ ಮಿಕ್ಸ್ ಮಾಡಿ ಸ್ವಲ್ಪ ಹೊತ್ತು ಬೇಯಬೇಕು. ಕಡಲೆಬೇಳೆ ಹಾಕಿರ್ತೀವಲ್ಲ, ಅದೊಂದು ಸ್ವಲ್ಪ ಇದ್ರೊಳಗಡೆ ಬೇಯಬೇಕು. ಇವಾಗ ಆಗಿದೆ. ಈ ತರ ಎಲ್ಲ ಹೊಂದ್ಕೊಂಡಿದೆ. ಖಾರ ಎಲ್ಲ ರುಬ್ಬ ಹಾಕಿದ್ನಲ್ಲ, ಕಡಲೆಬೇಳೆ, ತೆಂಗಿನಕಾಯಿ, ಮೆಣಸಿನ್ಕಾಯಿ ಎಲ್ಲಾನು ಅದೆಲ್ಲಾನು ಹೊಂದ್ಕೊಂಡು ಈ ತರ ಆಗಿದೆ. ಇವಾಗ ಇದನ್ನ ಊಟದ ಜೊತೆಗೆ ಬಳಸ್ಬೋದು, ಚಪಾತಿ ಜೊತೆಗೂ ಹಾಕೋಬಹುದು, ಚೆನ್ನಾಗಿರುತ್ತೆ. ದೋಸೆ ಎಲ್ಲದಕ್ಕೂ ನೆಂಚ್ಕೋಬಹುದು. ಅನ್ನದ ಜೊತೆಗೆ ತುಂಬಾ ಚೆನ್ನಾಗಿರುತ್ತೆ. ಇದನ್ನ ಕಲ್ಸ್ಕೊಂಡು ಮೊಸರು ಬಜ್ಜಿ ಜೊತೆ ತಿನ್ಬೇಕು, ತುಂಬಾ ಚೆನ್ನಾಗಿರುತ್ತೆ. ವೀಕ್ಷಕರಿಗೆಲ್ಲ ನಾನಿವಾಗ ಟೊಮೆಟೊ ಹುರಿದು, ಅಂದ್ರೆ ಒಗ್ಗರಣೆ ಮಾಡಿ ಅದನ್ನ ಬೇಯಿಸಿ ಅದರಲ್ಲಿ ಮೊಸರು ಬಜ್ಜಿ ಮಾಡ್ತಾ ಇದ್ದೀನಿ. ನಾಟಿ ಟೊಮೆಟೊ ತಗೊಂಡಿದ್ದೀನಿ, ಸ್ವಲ್ಪ ದಪ್ಪಕ್ಕಿರೋದು. ಫಸ್ಟ್ ಸಾಸಿವೆ ಹಾಕೋತಿದ್ದೀನಿ ನೋಡಿ. ಸ್ವಲ್ಪ ಹೊತ್ತು ಮುಚ್ಚಿಟ್ರೆ ಮೇಲೆಲ್ಲ ಸಿಡಿಯಲ್ಲ ಅಂತ. ಇವಾಗ ಒಣಮೆಣಸಿನ್ಕಾಯಿ ಒಂದು 3 ತಗೊಂಡಿದ್ದೀನಿ. ಇವಾಗ ಟೊಮೆಟೊ 3 ತಗೊಂಡಿದ್ದೀನಿ, 3 ಟೊಮೆಟೊ ದಪ್ಪಕ್ಕಿದೆ. ಇದನ್ನ ಈ ತರ ಹುರಿದ್ಬಿಟ್ಟು ಉಪ್ಪು ಹಾಕಿ ಒಂದ್ ಸ್ವಲ್ಪ ಹೊತ್ತು ಮುಚ್ಚಿಡ್ಬೇಕು, ಸ್ವಲ್ಪ ಹೊತ್ತು ಹುರಿಬೇಕು. ಸ್ವಲ್ಪ ಉಪ್ಪು. ಇವಾಗ ಇದನ್ನ ಒಂದ್ ಸ್ವಲ್ಪ ಹೊತ್ತು ಮುಚ್ಚಿಡ್ತಾ ಇದ್ದೀನಿ. ವೀಕ್ಷಕರೆಲ್ಲ ನೋಡ್ತಾ ಇರ್ಬೋದು. ಇದಕ್ಕೆ ಇವಾಗ ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ನೀರು ಹಾಕ್ಬೇಕು, ತುಂಬಾ ಹಾಕ್ಬಾರ್ದು, ಒಂದ್ 2 ಸ್ಪೂನ್ ಅಷ್ಟು. ವಿಡಿಯೋನ ದಯವಿಟ್ಟು ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಿಮ್ಮ ಬಂಧು ಬಳಗದವ್ರಿಗೆಲ್ಲ ಶೇರ್ ಮಾಡಿ, ಕಾಮೆಂಟ್ಸಲ್ಲಿ ಹಾಕಿ, ಒಳ್ಳೇದನ್ನ ಹಾಕಿ. ನೀರು ಹಾಕ್ತಾ ಇದ್ದೀನಿ ಸಾಕು. ಇವಾಗ ಒಂದು ಸ್ವಲ್ಪ ಹೊತ್ತು ಒಂದ್ 2 ನಿಮಿಷ ಮುಚ್ಚಿಟ್ರೆ ಅದು ಫುಲ್ ಬೇಯುತ್ತೆ. ಅದು ತಣ್ಣಗಾದ್ಮೇಲೆ ಮೊಸರು ಹಾಕ್ಬೇಕು. ಒಂದು ಸ್ವಲ್ಪ ತೆಂಗಿನಕಾಯಿ ಹಾಕ್ತಾ ಇದ್ದೀನಿ. ತೆಂಗಿನಕಾಯಿ ತುರಿದಿದ್ದು.
ಇದು ಪೂರ್ತಿ ತಣ್ಣಗಾದ ಮೇಲೆ ಇದಕ್ಕೆ ಮೊಸರು ಹಾಕಿದ್ರೆ ಮೊಸರು ಬಜ್ಜಿ ಆಯಿತು. ಈ ಥರನೂ ಮಾಡ್ಕೊಂಡು ನೋಡಿ. ಸಾಮಾನ್ಯ ಎಲ್ಲರೂ ಹಸಿದು ಮಾಡ್ತಾರೆ, ಟೊಮೆಟೊ, ಈರುಳ್ಳಿ, ಸೌತೆಕಾಯಿನೂ ಮಾಡ್ತಾರೆ, ಬರೀ ಟೊಮೆಟೊನೂ ಮಾಡ್ತಾರೆ, ಒಬ್ಬೊಬ್ರು ಒಂದೊಂದು ಥರ ಮಾಡ್ತಾರೆ. ಈ ಥರನೂ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಆ ಗೋರಿಕಾಯ್ದು ಬರೋಡ ಪಲ್ಯದ ಜೊತೆಗೆ ಕಲ್ಸ್ಕೊಂಡು ಇದನ್ನ ಅದಕ್ಕೆ ಜೊತೆಗೆ ನಂಚ್ಕೊಂಡು ತಿನ್ನೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಬರೀ ಈ ಟೊಮೆಟೊ ಮೊಸರು ಬಜ್ಜಿನ ದೋಸೆ, ಚಪಾತಿ, ಪೂರಿ ಎಲ್ಲದಕ್ಕೂ ಕೂಡ ನಂಚ್ಕೋಬಹುದು. ಇದು ನೋಡಿ ಇವಾಗ ಆಗಿದೆ. ಅನ್ನದ ಮೇಲೆ ಒಂದು ಸ್ವಲ್ಪ ತುಪ್ಪ ಹಾಕ್ತಾ ಇದ್ದೀನಿ. ಸಾರಂತೂ ಘಮಘಮ ಅಂತಿದೆ. ಇದು ಬೇಳೆ ಇಲ್ಲದೆ ಇರೋದು, ಟೊಮೆಟೊ ಇಲ್ಲದೆ ಇರೋದು ಸಾರು, ಚಪಾತಿ, ಮಾವಿನ ಹಣ್ಣಿನ ಸೀಕರಣೆ, ಟೊಮೆಟೊ ಬೇಯಿಸಿದ್ದು ತೋರಿಸಿದ್ನಲ್ಲ ಅದೇ ಮೊಸರು ಬಜ್ಜಿ. ಇದು ಸ್ಕಿಪ್ ಲೇಟ್ ಆಗುತ್ತೆ, ತುಂಬ ತುಂಬ ದೊಡ್ಡದಾಗುತ್ತೆ ವಿಡಿಯೋ ಅಂತ ಇದನ್ನು ಮಾಡಿದ್ದೆ, ತೋರ್ಸೋಕ್ಕಾಗಲಿಲ್ಲ. ಹಿಂದೆ ತೋರಿಸಿದ್ದೆ, ಹುರುಳಿಕಾಯಿ, ಬಟಾಣಿ ಕಾಳು, ಕ್ಯಾರೆಟ್ ಹಾಕಿ ಕೂಟ್ ಮಾಡಿದ್ದೆ. ಇದು ಮೊಸರು, ಚಪಾತಿಗೆ ಇದೆಲ್ಲ ನೆಂಚ್ಕೋಬಹುದು. ಅನ್ನಕ್ಕೆ ಸಾರು ಅಥವಾ ಮೊಸರು, ಅದಾದ್ಮೇಲೆ ಊಟ ಮಾಡ್ಬೋದು. ಎಲ್ಲಾನು ತೋರಿಸಿದ್ದೀನಿ. ನೀವು ಇದೇ ಥರ ಮಾಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಸಂತೋಷವಾಗಿ ಎಲ್ಲರೂ ಮಾಡ್ಕೊಂಡು ಊಟ ಮಾಡಿ. ನೆಕ್ಸ್ಟ್ ವಿಡಿಯೋನಲ್ಲಿ ಮೀಟ್ ಆಗೋಣ. Okay, thank you.